ಮೆರವಣಿಗೆಯಲ್ಲಿ ಭಾಗವಹಿಸಿ, ವಿಷ್ಣು ಸಹಸ್ರನಾಮ ಪಠಣದಲ್ಲಿ ಭಾಗವಹಿಸಿ ಈಗ ನಾವು ಸಭಾ ಕಾರ್ಯಕ್ರಮವನ್ನು ಪ್ರವೇಶ ಮಾಡ್ತಾ ಇದ್ದೇವೆ.
ಅದನ್ನು ಇದು ನಂದಿ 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 ಯಾತ್ರೆ ರೂಟಲ್ಲಿ ಈಗ ಸಭಾ ಕಾರ್ಯಕ್ರಮ ನಡೀತಾ ಇದೆ.
ವೇದಿಕೆಯ ಮೇಲೆ ಇರುವಂತಹ ಪೂಜನೀಯ ಶ್ರೀ ವೈ ರಾಜಾರಾಮ್ ಗುರುಗಳಿಗೆ ಪ್ರಣಾಮಗಳು.
ಏನು ಸರ್?
ವೇದಿಕೆಯ ಮೇಲೆ ಇರುವಂತಹ ಗಣ್ಯರಿಗೆ ನಮಸ್ಕಾರಗಳು. ವೇದಿಕೆಯ ಮುಂಭಾಗದಲ್ಲಿ ಇರುವಂತಹ ಪ್ರೀತಿಯ ತಾಯಿ ತಂದೆಯರೇ,
ಡೀಟೇಲ್ಸ್ ವಾಟ್ಸಪ್ ಮಾಡಲಿಕ್ಕೆ ಹೆಸರು, ಡೇಟ್ ಆಫ್ ಬರ್ತ್,
ಗೋವು ನಮ್ಮ ಸನಾತನ ಸಂಸ್ಕೃತಿಯ ಪ್ರತೀಕ.
ಬಗ್ಗೆ
ಗೋವಿನಲ್ಲಿ ಎಲ್ಲ ದೇವದೇವಿಯರು ನೆಲೆಸಿದ್ದಾರೆ, ಎಲ್ಲ ಮಹರ್ಷಿಗಳು ನೆಲೆಸಿದ್ದಾರೆ.
ಆಯ್ತು.
ಗೋವಿನಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ಇದ್ದಾರೆ.
ಇದು ನಂದಿ ನಂದಿ ಯಾತ್ರೆ ಅಂತ,
ಗೋವಿನ ಪ್ರತಿಯೊಂದೊಂದು ರೋಮಕೂಪ ಓ ಒಬ್ಬೊಬ್ಬ ಮಹರ್ಷಿಗಳ ಪ್ರತೀಕವಾಗಿದೆ.
ನಂದಿ ದೇವಸ್ಥಾನ ಸಂರಕ್ಷಣೆ ರಾಜಾರಾಮ್ ಗುರುಗಳು, ಶಾರದಾಶ್ರಮ
ಗೋವಿನ ದರ್ಶನ ಪುಣ್ಯಕರವಾದದ್ದು. ಗೋವಿಗೆ ಪ್ರದಕ್ಷಿಣೆ ಹಾಕಿದ್ರೆ ಇಡೀ ಭೂಮಂಡಲವನ್ನು, ಸಪ್ತ ದ್ವೀಪಗಳನ್ನು ಪ್ರದಕ್ಷಿಣೆ ಮಾಡಿದ ವಿಶೇಷವಾದ ಪುಣ್ಯ ನಮ್ಮದಾಗುತ್ತೆ.
ಬನ್ನಿ.
ಗೋವಿನ ಅಂಗ ಪ್ರತ್ಯಂಗದಿಂದ ಮಾನವ ಕಲ್ಯಾಣ, ಲೋಕಹಿತ ಸಾಧನೆ ಆಗ್ತಾ ಇದೆ. ಆದ್ದರಿಂದ ಗೋರಕ್ಷಣೆ, ಗೋಸೇವೆಯ ಮೂಲಕ ನಮ್ಮ ಸನಾತನ ಸಂಸ್ಕೃತಿಯನ್ನು ಪುಷ್ಟಿಗೊಳಿಸುವಂತಹ ಈ ಒಂದು ಕಾರ್ಯಕ್ರಮ ಅತ್ಯಂತ ಮಹತ್ವಪೂರ್ಣವಾದದ್ದು.